So guys, welcome back with another videos. ಏನು ಡೈಟ್ ವಿಷಯಕ್ಕೆ ಬರ್ತೀನಿ. ನಮ್ಮೆಲ್ಲರೂ ಕೂಡ ಗೊತ್ತಿರೋ ಹಾಗೆ ಈ ಉತ್ತಮ ಕೊಡಬೇಕಾದ್ರೆ, ಕಳಪೆ ಕೊಡಬೇಕಾದ್ರೆ ಮತ್ತು ನಾಮಿನೇಟ್ ಮಾಡಬೇಕಾದ್ರೆ ಎಲ್ಲರೂ ಕೂಡ ಮಾತಾಡಿಕೊಂಡು ಯಾರು ಕೊಡಬೇಕು ಅಂತ ಡಿಸೈಡ್ ಮಾಡಿ ಕೊಡೋಂಗಿಲ್ಲ. ಬಟ್ ಆದರೆ ಈ ಬಿಗ್ ಬಾಸ್ ಮನೆಯದು ಪದೇ ಪದೇ ಆಗ್ತದೆ. ಇದು ಬೇಸಿಕ್ ರೂಲ್ನೇ ಫುಲ್ ಬ್ರೇಕ್ ಮಾಡ್ತದೆ ಅಂತ ಹೇಳ್ಬೋದು. ತುಂಬ ಚೆನ್ನಾಗಿ ರೂಲ್ಸ್ಗಳ ಬಗ್ಗೆ ಮಾತಾಡುವಂಥ ವ್ಯಕ್ತಿಗಳೇ ಅದ್ರ ಬಗ್ಗೆ ಬ್ರೇಕ್ ಮಾಡ್ತಿರೋದು ನೋಡಿದ್ರೆ ಏನು ಗುರು ಈ ಥರ ಡಬಲ್ ಸ್ಟ್ಯಾಂಡರ್ಡ್ ಅಂತ ಅನ್ಸುತ್ತೆ. ಆ್ಯಂಡ್ ಜೊತೆಗೆ ನಿನ್ನೆ ಎಪಿಸೋಡಲ್ಲಿ ಗಿಲ್ಲಿ ಅವ್ರನ್ನ ಬೇಕು ಅಂತ ಟಾರ್ಗೆಟ್ ಮಾಡಿ ಕಳಪೆಗೆ ಹಾಕಿದ್ರು. ಜೊತೆಗೆ ಇಲ್ಲಿ ಒಬ್ಬ ಸ್ಪರ್ಧಿನ ಸೇವ್ ಮಾಡೋಕ್ಕೋಸ್ಕರ ಗಿಲ್ಲಿ ಅವರ ಹೆಸರು ಅವ್ರ ತಲೆಯಲ್ಲಿ ಇಲ್ಲ ಅಂದರೂ ಕೂಡ ಫೋರ್ಸ್ಫುಲ್ಲಿ ತಗೊಂಡೋಗಿ ಹಾಕಿದ್ದಾರೆ. ಆ್ಯಂಡ್ ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಸೆಕ್ಷನ್ ತಿಳಿಸಿ. ಜೊತೆಗೆ ನಿನ್ನೆ ಎಪಿಸೋಡಲ್ಲಿ ರಾಶಿಕಾ, ಸುಧಿ ಮತ್ತು ಅಶ್ವಿನಿ ಗೌಡ ಮಾತಾಡೋ ಕೆಲವೊಂದು ಮಾತುಗಳಿದೆ, ಅದನ್ನು ಕೇಳ್ತಾ ರಿಯಾಕ್ಷನ್ ಕೊಡ್ತಾ ಮಾತಾಡ್ತಾ ಹೋಗೋಣ. ತುಂಬ ವಿಷಯಕ್ಕೆ ಕ್ಲಾರಿಟಿ ಸಿಗುತ್ತೆ, ಬನ್ನಿ.
ಅದು ಒಂದಿರುತ್ತೆ, ಕಳಪೆ ಕೊಡ್ತಾರೆ ಅನ್ಕೊಂಡು ಒಂದಿರುತ್ತೆ, ಬೇಕು ಅಂತ ಕೊಡ್ಲಿ
ಬೇಕಂತ ಕಳಪೆ ಕೊಡ್ತಾರೆ. ಹಾ, ಬೇಕಂತ ನಂಗೆ ಕಳಪೆ ಕೊಡ್ಲಿ ಅಂತ.
ಅದಕ್ಕೆ ಅದಕ್ಕೆ
ಅಂತ ಅಷ್ಟೇ.
ಅದಕ್ಕೆ ಕೊಡ್ಲಿ
ಕಳಪೆ ಕೊಡಲಿ ಅಂತ ಬೇಕು ಅಂತ ಇಷ್ಟೆಲ್ಲ ಮಾಡ್ತಿದ್ದಾರೆ ಅನ್ನೋ ರೀತಿ ಮಾತಾಡ್ತಿದ್ದಾರೆ. ಯಾರ ಬಗ್ಗೆ? ಗಿಲ್ಲಿ ಬಗ್ಗೆ. ಇವ್ರು ಏನು ದಡ್ರ ಜಾನ್ರ ನನಗಂತೂ ಅರ್ಥ ಆಗ್ತಿಲ್ಲ. ಇವರ ಪರ್ಸ್ಪೆಕ್ಟಿವ್ಗಳು ಯಾವ ಥರ ಇದೆ ನೋಡಿ. ಅಲ್ಲ, ಇಷ್ಟೊಂದು ಎಫರ್ಟ್ಗಳನ್ನ ಅಥವಾ ಈ ಥರ ಎಲ್ಲ ಯೋಚನೆ ಮಾಡೋ ಬದಲು ನಿಮ್ಮ ಆಟದ ಬಗ್ಗೆ ಗಮನ ಕೊಟ್ಟಿದ್ರೆ ಇಷ್ಟೊತ್ತಿಗೆ ಎಲ್ಲೋ ಹೋಗ್ತಿರೋ ಅಂತ ಅನ್ಸುತ್ತೆ. ಆ್ಯಂಡ್ ಗಿಲ್ಲಿ ಕಳಪೆ ತನಗೆ ಸಿಗಬೇಕು ಅಂದ್ಬಿಟ್ಟು ಇಷ್ಟೆಲ್ಲ ಏನೇನು ಮಾಡ್ತಿದ್ದಾರೆ ಅದನ್ನೆಲ್ಲ ಮಾಡ್ತಿರೋದು ಜಾಲಿ ಸ್ಪರ್ಧೆಗಳು ಕಾಲು ಎಳೆಯುವಂಥದ್ದಾಗ್ಬೋದು. ಮತ್ತು ಆಟದಲ್ಲಿ ಈಗ ಅವ್ರ ಗ್ರೂಪ್ಗಳಿದ್ದಾಗ ಒಂದು ಟೀಮ್ ಮಾಡಿದ್ರು, ಎರಡು ಟೀಮ. ಸೊ ಅಲ್ಲಿ ಏನೇನು ಮಾಡಿದ್ರು ಅದೆಲ್ಲವೂ ಕೂಡ ಇಲ್ಲಿ ತನಗೆ ಕಳಪೆ ಕೊಡಲಿ ಅಂತ ಈಗ ಇಷ್ಟೆಲ್ಲ ಕೆಲಸ ಮಾಡ್ತಿದ್ದಾರೆ ಅನ್ನೋದು ಇವರ ಮಾತು, ಓಕೆನಾ? ಅಂದರೆ ಯಾವ ಥರ ಯೋಚನೆ ಮಾಡ್ತಿದ್ದಾರೆ.
ಅಂತಾನೆ ನಾನು ಯಾವುದೇ ಕಾರಣಕ್ಕೂ ಕೊಡಲ್ಲ.
ಕೊಡ್ಲಿ ಅಂತಾನೆ.
ಆ್ಯಂಡ್ ಇಲ್ಲಿ ಒಂದು ವಿಷಯ ಅಂತೂ ಕ್ಲಿಯರ್ ಆಗ್ತದೆ, ಇಲ್ಲಿ ಕಳಪೆ ಬಗ್ಗೆ ಡಿಸ್ಕಷನ್ ನಡೀತದೆ, ಓಕೆನಾ? ಜೊತೆಗೆ ಇಲ್ಲಿ ಯಾರಿಗೆ ಕೊಡಬೇಕು ಯಾರಿಗೆ ಕೊಡಬಾರ್ದು, ನಾನು ಇವ್ರು ಕೊಡಬಾರ್ದು ಕೊಡಬೇಕು ಅನ್ನೋದ್ರ ಬಗ್ಗೆ ಎಲ್ಲ ಮಾತಾಡೋದು ಎಷ್ಟು ಮಟ್ಟಿಗೆ ಸರಿ? ಇವ್ರುಗಳೇ ಅಲ್ವಾ ರೂಲ್ಸ್ಗಳ ಬಗ್ಗೆ ಮಾತಾಡೋಂಥದ್ದು? ಇವ್ರು ಯಾಕೆ ಮತ್ತೆ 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 ರೂಲ್ಸ್ಗಳನ್ನ ಬ್ರೇಕ್ ಮಾಡ್ತಾನೆ ಹೋಗ್ತಿದ್ದಾರೆ? ಆ್ಯಂಡ್ ಸುದೀಪಣ್ಣ ಇದ್ರ ಬಗ್ಗೆ ಕ್ಲಾಸ್ ತಗೊಳ್ಳೇಬೇಕು ಗುರು.
ಅದೇ, ಯಾಕಂದ್ರೆ ಅಲ್ಲೂ ಫುಟೇಜ್ ತಗೊಂಡ್ಬಿಡ್ತಾನೆ.
ಬೇಕಾದ್ರೆ ನಮ್ ನಮ್ಗೆ ಕೊಡ್ರಿ, ಬೇಜಾರಿಲ್ಲ.
ಯಪ್ಪಾ, ಏನು ಗುರು ಇವ್ರ ತಲೆ, ಯಾಕೆ ಹಿಂಗೆ ಯೋಚನೆ ಮಾಡ್ತಾರೆ ಅಂತ ಅರ್ಥನೇ ಆಗ್ತಿಲ್ಲ ನನಗೆ, ಓಕೆನಾ? ಇವಾಗ ಇಲ್ಲಿ ಈಗ ಏನು ತಪ್ಪುಗಳು ಮಾಡ್ತಿದ್ದಾರೆ ಅದೆಲ್ಲ ಕಳಪೆ ತಗೊಳಕ್ಕೋಸ್ಕರ, ಕಳಪೆ ತಗೊಂಡ್ರೆ ಫೂಟೆ ಸಿಗುತ್ತೆ ಅಂತ. ಹ್ಞೂ ಅಲ್ಲ ಗುರು, ನಾನು ಹೇಳೋಂಥದ್ದು ಸರಿ ಆಯಿತು, ಹಂಗೆ ಇವ್ರ ಪರ್ಸ್ಪೆಕ್ಟಿವ್ಲೇ ಬರೋಣ. ಗಿಲ್ಲಿ ಫುಟೇಜ್ ತಗೊಳಕ್ಕೋಸ್ಕರ ಕಳಪೆ ತಗ್ಸ್ಕೊಳ್ಳೋ ತಗೊಳಕ್ಕೋಸ್ಕರ ಅಲ್ಲೇನೋ ತಪ್ಪುಗಳು ಮಾಡಿ ಎಲ್ಲರ ಕಣ್ಣು ಇವ್ರ ಮೇಲೆ ಬರಂಗೆ ಮಾಡಿಕೊಂಡು ಕಳಪೆ ಆದರು ಅಂತ ಅನ್ಕೋಣ, ಫುಟೇಜ್ ತಗೊಳಕ್ಕೋಸ್ಕರನೇ ಮಾಡಿದ್ರು ಅನ್ಕೋಣ, ಫುಟೇಜ್ನು ತಗೊಂಡ್ರು ಅಂತ ಅನ್ಕೋಣ, ಓಕೆನಾ? ಇವಾಗ ಎಲ್ಲರಿಗೂ ಕೂಡ ಗೊತ್ತಿದೆ ಫುಟೇಜ್ ತಗೊಳಕ್ಕೆ ಏನು ಮಾಡಬೇಕು ಅಂತ ಅಲ್ವಾ? ನೀವು ಮಾಡಿರಿ, ಫುಟೇಜ್ ತಗೊಳಕ್ಕೆ ನಿಮಗೂ ಗೊತ್ತಿಲ್ವಾ? ಆ್ಯಂಡ್ ನೀವೆಲ್ಲ ಕಲಾವಿದರಾಗಿದ್ದೀರಾ. ಸುದೀಪಣ್ಣ ಅದನ್ನೇ ಹೇಳಿದ್ದಂಥದ್ದು, ಈ ಸೀಸನ್ ತುಂಬ ಜನ ಕಲಾವಿದರಿದ್ದೀರಾ, ಏನಾದ್ರು ಮಾಡಿ ಅಂತ. ಅದನ್ನು ಬಿಟ್ಟು ಬೇರೆಯವ್ರ ಬಗ್ಗೆ ಮಾತಾಡ್ತಾ ಕುತ್ಕೊಳ್ಳುವಂಥದ್ದು. ಈಗ ಆ್ಯಕ್ಚುಲಿ ಒಂದು ಎಪಿಸೋಡ್ ಅಂತ ಬಂದಾಗ ಸೆವೆಂಟಿ ಫೈವ್ ಪರ್ಸೆಂಟ್ ನಮಗೆ ಗಿಲ್ಲಿನೇ ಕಾಣುವಂಥದ್ದು. ಆ್ಯಂಡ್ ಒಂದು ಟ್ವೆಂಟಿ ಫೈವ್ ಪರ್ಸೆಂಟ್ ಎಲ್ಲೋ ಆ ಕಡೆ ಈ ಕಡೆ ಒಬ್ಬರು ಬರೋರು, ಇನ್ನು ಮಿಕ್ಕಿದ ಎಷ್ಟು ಜನ ಸ್ಪರ್ಧಿದ್ದಾರೆ ಅವರೆಲ್ಲ ಅಲ್ಲಿ ಇಲ್ಲಿ ಬರೋರು, ಓಕೆನಾ? ಇವಾಗ ಇನ್ನೊಂದು ಏನಾಗಿದೆ ಗೊತ್ತಾ, ಹಂಡ್ರೆಡ್ ಪರ್ಸೆಂಟ್ ಇವಾಗ ಗಿಲ್ಲಿನೇ, ಕಣ್ಣಿಗೆ ಕಾಣಲಿದ್ರು ಕೂಡ ಅವ್ರ ಬಗ್ಗೆನೇ ಮಾತುಕತೆ ಇರುತ್ತೆ. ಇವಾಗ ಎಲ್ಲರ ಬಾಯಿಲು ಗಿಲ್ಲಿ ಗಿಲ್ಲಿ ಗಿಲ್ಲಿ. ಏನು ಹೇಳ್ತೀರಾ ಗೈಸ್ ಇದಕ್ಕೆ? ಆ್ಯಂಡ್ ಏನು ಗೊತ್ತಾ ಗೈಸ್, ಒಬ್ಬರ ಆಟದ ಬಗ್ಗೆ ಸ್ಟ್ರಾಟಜಿ ಬಗ್ಗೆ ಯೋಚನೆ ಮಾಡೋದು ಮಾತಾಡೋದು ತಪ್ಪಲ್ಲ. ಬಟ್ ಇಲ್ಲಿ ಏನು ಗೊತ್ತಾ, ಒಂದು ಸಲ ನೀವೇನಾರು ರಾಂಗಾಗಿ ಥಿಂಕ್ ಮಾಡೋಕ್ಕೆ ಹೋದರೆ ಆ್ಯಂಡ್ ಗಿಲ್ಲಿಗೆ ನೀವು ನೆನ್ನೆ ಅಬ್ಸರ್ವ್ ಮಾಡಿದ್ರೆ ಕಳಪೆ ಬಂದಿರೋದು ಇಷ್ಟ ಆಗ್ತಾ ಇಲ್ಲ, ಬಟ್ ಆದರೂ ಕೂಡ ತಮಾಷೆ ಮಾಡ್ಕೊಂಡು ನಗ್ತಾನೆ ಹೋದ್ರು, ಓಕೆನಾ? ಬಟ್ ಏನಪ್ಪ ಅಂದ್ರೆ ರೀಸನ್ಗಳನ್ನ ನೋಡಿ ನೀವು, ಒಂದು ಕೂಡ ಸರಿ ಇಲ್ಲ.
ಎಲ್ಲವೂ ಕೂಡ ಏನೋ ಕೊಡಬೇಕಲ್ಲ ಅಂದ್ಬಿಟ್ಟು ಕೊಟ್ಟರು. ನೀವು ಅಬ್ಸರ್ವ್ ಮಾಡಿದ್ರೆ ಒಂದು ವಾರದ ಕತೆ ಇಲ್ಲಕ್ಕೆ ಇಲ್ಲ. ಈ ವಾರ ಕಂಪ್ಲೀಟ್ ನೀವು ನೋಡ್ಕೊಬಂದ್ರೆ ಆ ವ್ಯಕ್ತಿಯಿಂದ ಎಂಟರ್ಟೈನ್ಮೆಂಟ್ ಇದೆ. ಆಯ್ತಪ್ಪ ಅದೆಲ್ಲ ಬೇಡ, ಇವ್ರು ಎಂಟರ್ಟೈನ್ಮೆಂಟ್ ಇಲ್ಲ, ವ್ಯಕ್ತಿ ನನಗೆ ಅದು ಮಾಡ್ದೆ ಇದು ಮಾಡ್ದೆ ಅಂತ ಹೇಳ್ತಾರಲ್ವಾ. ಮತ್ತು ಹೆಂಗೆ ಆ ವ್ಯಕ್ತಿ ಅಷ್ಟು ತಮಾಷೆ ಮಾಡ್ತಿರ್ಬೇಕಾದ್ರೆ ಕಾಲು ಎಳಿತಿರ್ಬೇಕಾದ್ರೆ ಅಷ್ಟೊಂದು ನಗ್ತಾರೆ? ಲೈವ್ನೇ ತೆಗೀರಿ, ಎಪಿಸೋಡ್ನೇ ತೆಗೀರಿ, ಇಲ್ಲಿರುವಂಥ ಸ್ಪರ್ಧಿಗಳು ಎದ್ದೋಗ್ಬೇಕಾಗಿರ ಗಿಲ್ಲಿ ಆ ಥರ ಮಾಡ್ತಿರ್ಬೇಕಾರೆ ಕುತ್ಕೊಂಡು ನಗ್ತಿರ್ತಾರೆ. ಈ ಸತ್ಯ ತಾನೇ? ನೀವು ನಗ್ತಿದ್ದೀರ ಅಂದ್ರೆ ಏನರ್ಥ? ಆ ವ್ಯಕ್ತಿ ನಿಮ್ಗೆ ಎಂಟರ್ಟೈನ್ಮೆಂಟ್ ಮಾಡ್ತಾರೆ, ನಗ್ತಿದ್ದೀರಾ, ಅದೇ ಸತ್ಯ ಅಲ್ವಾ? ಸೊ ಅವಾಗ ಮಾತ್ರ ಗಿಲ್ಲಿ ಯಾರನ್ನ ಕಾಲು ಎಳಿತಿದ್ರೆ, ತನ್ನ ಕಾಲು ಎಳ್ಸ್ಕೊತಿದ್ರೆ, ಯಾವುದೇ ತಮಾಷೆಗಳಿದ್ರು ತಕ್ಕೋತಿದ್ರು ಕೂಡ ಅದನ್ನ ಎಂಜಾಯ್ ಮಾಡ್ತಿದ್ದೀರಾ. ಆ್ಯಂಡ್ ನಿಮ್ಮ ಬಗ್ಗೆ ಮಾತಾಡ್ಕೊಂಡು ತಮಾಷೆ ಮಾಡ್ತಿದ್ರು ಕೂಡ ಎಂಜಾಯ್ ಮಾಡ್ತಿದ್ದೀರಾ. ಬಟ್ ಇವಾಗ ಆ ವ್ಯಕ್ತಿನ ಟಾರ್ಗೆಟ್ ಮಾಡಬೇಕು, ಕಳಪೆ ಕೊಡಬೇಕು ಅಂದ್ಬಿಟ್ಟು, ಅದಕ್ಕಿಂತ ಹೆಚ್ಚಾಗಿ ತಮ್ಮಲ್ಲಿರುವಂಥ ಸ್ಪರ್ಧೆನ ಸೇವ್ ಮಾಡಬೇಕು ಅಂದ್ಬಿಟ್ಟು ಆ ವ್ಯಕ್ತಿ ಬಗ್ಗೆ ಕತೆ ಕಟ್ತೀರಾ. ಅದನ್ನು ಎಷ್ಟು ಮಟ್ಟ ನೀವು ಸತ್ಯ ಅನ್ನೋ ರೀತಿ ಹೇಳ್ತಾ ಇರ್ಬೋದು, ಬಟ್ ನೀವು ಇಲ್ಲಿ ಮಾಡಿರುವಂಥ ಮಾತಾಡಿರುವಂಥ ಮಾತುಗಳಿದೆಯಲ್ಲ, ಇದು ಕ್ಲಿಯರಾಗಿ ಹೇಳುತ್ತೆ ನೀವೇನು ಅಂತ, ಓಕೆನಾ?
ಚಂದ್ರನ ಕೊಡ್ತೀನಿ ಕಾರಣ ಏನೋ ಒಂದು ಕೊಡ್ತೀನಿ.
ಕಾರಣ ಏನಾದ್ರು ಕೊಡು ಅನ್ನೋ ರೀತಿ ಬರುತ್ತೆ. ಚಂದ್ರಣ್ಣಂಗೆ ಕೊಡೋ ಪ್ಲಾನ್ ಇತ್ತು ಅಂತ ಅನ್ಕೋತೀನಿ. ಅಂದರೆ ಇವಾಗ ಅವಾಗ ಚಂದ್ರಣ್ಣ ಟಾರ್ಗೆಟಾ? ಅಯ್ಯೋ
ನನಗೂ ಹಂಗೆ ಅನ್ನಿಸ್ತಾ ಇತ್ತು ಆಕ್ಚುಲಿ.
ಅಶ್ವಿನಿ ಗೌಡವರು ಇವಾಗ ರೂಲ್ಸ್ ಬಗ್ಗೆ ಮಾತಾಡೋದೇ ಇಲ್ಲ ಇವರು, ಯಾಕೆ ಮಾತಾಡಲ್ಲ ಗೊತ್ತಿಲ್ಲ. ಆ್ಯಂಡ್ ಜೊತೆಗೆ ಇಲ್ಲಿ ಒಂದೇನು ಗೊತ್ತಾ ಗೈಸ್, ಒಂದು ವಾರದಿಂದ ಯಾರು ಏನು ಮಾಡಿದ್ದಾರೆ, ಚೆನ್ನಾಗಿ ಆಟ ಆಡಿದಾರಾ, ಚೆನ್ನಾಗಿ ಆಟ ಆಡಿಲ್ವಾ, ಆಮೇಲೆ ಎಲ್ಲರ ಜೊತೆ ಯಾವ ರೀತಿ ಇದ್ದಾರೆ, ರೂಲ್ಸ್ಗಳು ಹೆಂಗೆ ಬ್ರೇಕ್ ಮಾಡಿದ್ದಾರೆ, ಆ್ಯಂಡ್ ಟಾಸ್ಕ್ಗಳು ಹೆಂಗೆ ಪರ್ಫಾರ್ಮೆನ್ಸ್ ಕೊಡ್ತಾರೆ, ಅವ್ರ ಕಡೆಯಿಂದ ಎಕ್ಸ್ಟ್ರಾ ಎಫರ್ಟ್ ಏನು ಬರ್ತಾಯಿದೆ, ನಮ್ಗಳ ಜೊತೆ ಹೇಗಿದ್ದಾರೆ, ಪ್ರತಿಯೊಂದು ಕೂಡ ಇಂಪಾರ್ಟೆಂಟ್ ಆಗುತ್ತೆ. ಅದನ್ನೆಲ್ಲ ಕೂಡ ಕನ್ಸಿಡರ್ ಮಾಡಿನೇ ಉತ್ತಮ ಮತ್ತು ಕಳಪೆ ನಾಮಿನೇಟ್ ಇದೆಲ್ಲ ಮಾಡಬೇಕು. ಇಲ್ಲ ಹಂಗಲ್ಲ, ಅವ್ನು ಯಾರೋ ಒಬ್ಬ ಇದ್ದಾನೆ ಅವ್ನಿಗೆ ಟಾರ್ಗೆಟ್ ಮಾಡಬೇಕು ಅನ್ನೋದು ಬರ್ತಾ ಇದೆ, ಓಕೆನಾ? ಆ್ಯಂಡ್ ಇಲ್ಲಿ ಇವ್ರು ಆಡಿರುವಂಥ ಮಾತುಗಳ ಲೆಕ್ಕ ನೋಡಿದಾಗ ಕ್ಲಿಯರಾಗಿ ಗೊತ್ತಾಗ್ತದೆ ಇವ್ರು ಮೂರು ಜನಕ್ಕೂ ಕೂಡ ಗಿಲ್ಲಿ ಕೊಡಬಾರ್ದು ಅನ್ನೋದೇ ಇರೋವಂಥದ್ದು. ಯಾಕೆ ಕೊಟ್ಟರು ಅಂತ ಹೇಳಲ್ಲ, ನಿಮಗೆ ಅಬ್ ಅಬ್ಸರ್ವ್ ಮಾಡ್ರೆ ನೆನ್ನೆ ಎಪಿಸೋಡ್ನ, ನಿನ್ನೆ ಇವ್ರ ಗ್ರೂಪಲ್ಲಿ ಒಬ್ಬರು ಕಳಪೆಗೆ ಹೋಗಬೇಕಾಗಿತ್ತು ಆ್ಯಂಡ್ ರಿಯಾಕ್ಷನ್ ಸಖತ್ತಾಗಿತ್ತು ಸುದಿಯವ್ರದ್ದು, ಸುದಿನೇ ಕಳಪೆ ಆಗಬೇಕಾಗಿತ್ತು, ಓಕೆನಾ? ಬಟ್ ಎಲ್ಲರೂ ಕೂಡ ಯಾಕೆ ಪ್ಲೇಟ್ ಚೇಂಜ್ ಮಾಡಿದ್ರು ಅಂದರೆ, ಇವಾಗ ಕುತ್ಕೊಂಡು ಮಾತಾಡೋದು ನೋಡಿ, ಅವ್ನು ಕೊಡಬಾರ್ದು ಅನ್ನೋದು ಇದ್ದಿದ್ದು, ಚಂದ್ರಪ್ರಭು ಕೊಡಬೇಕಂತ ಕೂಡ ತಲೆಯಲ್ಲಿ ಬಂದಿದೆ, ಆಲ್ರೆಡಿ ಮಾತಾಡಿದ್ದಾರೆ ಅದನ್ನು, ಓಕೆನಾ? ಇದೆಲ್ಲ ಆದಮೇಲೆ ಗಿಲ್ಲಿಗೆ ಟಾರ್ಗೆಟ್ ಯಾಕೆ ಮಾಡಿದ್ರು ಅಂದರೆ, ಸುದಿ ಹೊಟ್ಟೋಗ್ಬಿಟ್ರೆ ಸುದಿಗೆ ಜಾಸ್ತಿ ಒಂದು ಓಟಿಂದ ಏನೋ ಮಿಸ್ ಆಗುತ್ತೆ ಅಷ್ಟೇ ಗೈಸ್, ಬರೀ ಒಂದು ಓಟಿಂದ. ಸೊ ಗಿಲ್ಲಿ ಅವರಂಥದ್ದು. ಆ್ಯಂಡ್ ಇಲ್ಲಿ ಮೂರು ಜನ ಕೂಡ ಗಿಲ್ಲಿ ಓಟ್ ಮಾಡಬಾರ್ದು ಅಂತ ಇದ್ದರು. ಆ್ಯಂಡ್ ಅವ್ರ ಪರ್ಸ್ಪೆಕ್ಟಿವ್ ಏನಪ್ಪ ಅಂದರೆ, ಗಿಲ್ಲಿಗೆ ಮಾಡಿಬಿಟ್ರೆ ಅವ್ನು ಜೈಲಿಗೆ ಹೋಗಿ ಫುಡೇ ತಗೊಬಿಡ್ತಾನೆ ಅಂತ, ಈ ಥರ ಥಿಂಕಿಂಗು, ಓಕೆನಾ? ಆ್ಯಂಡ್ ಇಲ್ಲಿ ಇವರ ಉದ್ದೇಶಗಳು ಎಷ್ಟು ತಪ್ಪುಗಳು ತಪ್ಪಾಗಿದೆ ಅಂದರೆ, ಒಂದು ಇವಾಗ ಇವ್ರು ಇವಾಗ ಫಸ್ಟ್ ಆಫ್ ಆಲ್ ಇವರು ಆನೆಸ್ಟಾಗಿಲ್ಲ ಅನ್ನೋದು ಗೊತ್ತಾಗ್ತದೆ, ಜೊತೆಗೆ ಕಳಪೆನ ಟಾರ್ಗೆಟ್ ಮಾಡಿ ಕೊಡ್ತಿದ್ದಾರೆ ಅಂತ ಕೂಡ ಗೊತ್ತಾಗ್ತದೆ, ಆ್ಯಂಡ್ ಬೇರೆಯವ್ರಿಗೆ ಆ್ಯಂಡ್ ಮಾತಾಡ್ಕೊಂಡು ಕೊಡ್ತಿದ್ದಾರೆ ಅನ್ನೋದು ಕೂಡ ಗೊತ್ತಾಗ್ತದೆ. ಇದ್ರ ಜೊತೆಗೆ ಇನ್ನೇನಂತಾರೆ, ಇನ್ನೊಬ್ಬರು ಫುಟೇಜ್ಗೋಸ್ಕರ ಏನೋ ಮಾಡ್ತಾರೆ ಅನ್ನೋ ರೀತಿ ತಪ್ಪು ಕಲ್ಪನೆ ಕೂಡ ಇದೆ. ಆ್ಯಂಡ್ ಇಲ್ಲಿ ಎಲ್ಲದಕ್ಕಿಂತ ಹೆಚ್ಚಾಗಿ ಇವರ ಸ್ಪರ್ಧಿ, ಇವರ ಒಂದು ಟೀಮಲ್ಲಿ ಒಬ್ಬರನ್ನ ಉಳಿಸ್ಕೊಳ್ಳೋಕ್ಕೋಸ್ಕರ ಬೇರೆ ಸ್ಪರ್ಧಿಗಳನ್ನ ಬಲಿಪೋಷ ಮಾಡ್ತಾರೆ ಅಂತ ಅರ್ಥ ಆಗ್ತಾ ಇದೆ. ಇಲ್ಲಿ ಎಲ್ಲಿ ಕಾಣಿಸುತ್ತೆ ಗೈಸ್ ಆನೆಸ್ಟಾಗಿ ಆಟ ಆಡ್ತಿರುವಂಥದ್ದು? ಇವ್ರ ಆಟ ಸರಿ ಅಂತ ನಿಮ್ಗೆ ಅನಿಸುತ್ತಾ? ಆ್ಯಂಡ್ ಇವ್ರು ಮೂರು ಜನ ಕೂತ್ಕೊಂಡು ಮಾತಾಡ್ತಿದ್ದು ಮತ್ತು ಅಲ್ಲೋಗಿ ಆ ಥರ ಗಿಲ್ಲಿಯವ್ರು ಕೊಟ್ಟಿದ್ದು ನೋಡಿದ್ರೆ ಪಕ್ಕ ಜೋಕರ್ಗಳ ಥರ ಕಾಣಿಸಿದ್ರು. ಏನು ಹೇಳ್ತಿದ್ದಾರೆ, ಏನು ಮಾತಾಡ್ತಿದ್ದಾರೆ? ಆ್ಯಂಡ್ ನಿಮ್ಗಳಿಗೆ ಯಾರಿಗೂ ಗೊತ್ತೇ ಅಲ್ವಾ? ಇವ್ರುಗಳ ಮೂರು ಜನಕ್ಕೂ ಗೊತ್ತಾಗ್ತಿಲ್ವಾ ಫುಟೇಜ್ ತೊಗೋಬೇಕಂದ್ರೆ ಏನು ಮಾಡಬೇಕು ಅಂತ? ಏನು ಮಾಡಬೇಡಿ, ಗಿಲ್ಲಿಗಿಂತ ಎಂಟರ್ಟೈನ್ಮೆಂಟ್ ಮಾಡಿ ಸಾಕು. ಆಯ್ತಪ್ಪ, ಅವ್ನು ನೆಗೆಟಿವ್ ಮಾಡ್ತಾನೆ ಹಾಗೆ ಅಂತ ಅಂದ್ಕೊಳ್ಳಿ ಆಯಿತು. ಮತ್ತು ಯಾಕೆ ಎಂಜಾಯ್ ಮಾಡ್ತೀರಾ ಆ ಮಾತುಗಳನ್ನ? ನಾನು ನೋಡ್ತಾ ಇದ್ದೀನಿ ಲೈವಲ್ಲೆಲ್ಲ ಒಸಿ ನಗಲ ಗುರು ಇವ್ರುಗಳು ಕೂತ್ಕೊಂಡೆ. ಇವಾಗ ಕಂಪ್ಲೇಂಟು ಅದು ಹೆಂಗೆ ನಂಗೆ ಅರ್ಥನೇ ಆಗ್ತಿಲ್ಲ. ನೀವು ಕಂಪ್ಲೇಂಟ್ ಮಾಡೋದಾದರೆ ನೀವು ಇಷ್ಟು ನಿಮ್ಗೆ ಇಷ್ಟ ಆಗ್ತಿಲ್ಲ ಅಂದರೆ ಯಾಕೆ ಎಂಜಾಯ್ ಮಾಡ್ತೀರಾ, ಯಾಕೆ ನಗ್ತೀರಾ? ನೀವು ನಗ್ತಿದ್ದೀರ ಅಂದರೆ ಅದು ಅರ್ಥ ಕ್ಲಿಯರಾಗಿ ಗೊತ್ತಾಗ್ತದೆ, ನೀವು ಎಂಜಾಯ್ ಮಾಡ್ತಿದ್ದೀರಾ ಅವ್ನ ತಮಾಷೆ ತರಲೆಗಳನ್ನ. ಬಟ್ ಇವಾಗ ಕತೆ ಕಟ್ಟಬೇಕಲ್ಲ, ಮತ್ತು ಅವನ ಬಗ್ಗೆ ನೆಗೆಟಿವ್ ಮಾಡಬೇಕಲ್ಲ, ಅದಕ್ಕೆ ಆ ವ್ಯಕ್ತಿ ಮಾಡೋದು, ಕಾಲೆಳೆಯೋದು, ನಮ್ಮನ್ನು ಟಾಂಟ್ ಕೊಡ್ತಾನೆ ಹಾಗೆ ಹೀಗೆ, ಅದನ್ನೇ ಅಲ್ವಾ ನೀವು ಕುತ್ಕೊಂಡು ಎಂಜಾಯ್ ಮಾಡ್ತಿರೋಂಥದ್ದು. ಅವಾಗ ಯಾಕೆ ಪ್ರಾಬ್ಲಮ್ ಇರಲ್ಲ? ಎದ್ದೋಗಿ ಯಾರು ಎದ್ದೋಗ್ರೆ ನೋಡ್ತಿದ್ದೀರಾ ಗೈಸ್ ನೀವು? ಇಲ್ಲಪ್ಪ ನಕ್ಕೇ ಇಲ್ಲ ಅವರು ಅಂತ ಅಂದರೆ ನಾನು ಇವ್ರು ಹೇಳೋ ಪಾಯಿಂಟ್ಗಳು ಒಪ್ಕೋತೀನಿ, ಇವರೇ ಕುತ್ಕೊಂಡು ಎಂಜಾಯ್ ಮಾಡಿರ್ತಾರೆ. ಅದಕ್ಕೆಲ್ಲದಕ್ಕೂ ಸಾಕ್ಷಿ ನಿಮಗೆ ಲೈವ್ ನೋಡೋರು ಗೊತ್ತಾಗುತ್ತೆ, ಎಪಿಸೋಡ್ ನೋಡೋರು ಗೊತ್ತಾಗುತ್ತೆ. ಇವಾಗ ಗಿಲ್ಲಿನ ಟಾರ್ಗೆಟ್ ಮಾಡಿ ಕೊಟ್ಟಿದ್ದಾರೆ. ಬಟ್ ಇವ್ರು ಎಷ್ಟೇ ಟಾರ್ಗೆಟ್ ಮಾಡಿದ್ರು ಗಿಲ್ಲಿ ಇನ್ನೂ ಜಾಸ್ತಿನೇ ಬೆಳೆಯೋದಂತೂ ಖಂಡಿತ, ಕಡಿಮೆ ಅಂತೂ ಆಗಲ್ಲ. ನೋಡೋಣ, ಉರಿಯೋ ಬೆಂಕಿಗೆ ಇನ್ನೂ ಪೆಟ್ರೋಲ್ ಸುರಿತಾ ಇದ್ದಾರೆ, ಅದು ಇನ್ನು ಬಿಡುತ್ತಾ? ಇನ್ನೂ ದೊಡ್ಡ ಮಟ್ಟಿಗೆ ಉರಿಯುತ್ತೆ. ವೆಯ್ಟ್ ಮಾಡಿ ನೋಡಿ ಯಾವ ಥರ ಗಿಲ್ಲಿಗೆ ಕೊಡ್ತಾರೆ ಇವತ್ತು ಏನು ಕತೆ ಅಂತ. ಬಟ್ ಏನಪ್ಪ ಅಂದರೆ ಇದು ತಪ್ಪು ಗೈಸ್, ಬೇಸಿಕ್ ರೂಲ್ಗಳನ್ನೇ ಬ್ರೇಕ್ ಮಾಡಿಕೊಂಡು ಪದೇ ಪದೇ ತಪ್ಪು ಮಾಡ್ತಿದ್ದಾರೆ. ಸುದೀಪ್ ಅಣ್ಣ ಇದ್ರ ಬಗ್ಗೆ ಮಾತಾಡೋದು ಚೆನ್ನಾಗಿರುತ್ತೆ. ಆ್ಯಂಡ್ ಇವರ ಒಂದು ಥಾಟ್ ಪ್ರೊಸೆಸ್ ಇದೆಯಲ್ಲ, ಅದು ಕಂಪ್ಲೀಟ್ಲಿ ರಾಂಗ್. ಅವ್ರಿಗಿಂತ ನೀವು ಬೆಟರಾಗಿ ಪರ್ಫಾರ್ಮೆನ್ಸ್ ಕೊಟ್ಟರೆ ನಿಮ್ಮ ಕಡೆನೇ ಫುಟೇಜ್ ಬರುತ್ತೆ. ಗಿಲ್ಲಿ ಕಡೆ ಯಾಕೆ ಹೋಗ್ತಿದೆ ಅಂದರೆ ಗಿಲ್ಲಿ ಚೆನ್ನಾಗಿ ಮಾಡ್ತಿದ್ದಾರೆ ಅಷ್ಟೇ, ಇನ್ನೇನೂ ಅಲ್ಲ. ಬಟ್ ಅಲ್ಲಿ ಕ್ಲಿಯರಾಗಿ ಗೊತ್ತಾಗ್ತಿರೋದೇನಪ್ಪ ಅಂದರೆ ಇವ್ರು ಮಾತ್ಕೊಂಡು ಕೇಳಿದಾಗ ಗಿಲ್ಲಿ ಫುಟೇಜ್ ತಗೋತಿದ್ದಾನೆ, ಗಿಲ್ಲಿ ಜಾಸ್ತಿ ಹೈಲೈಟ್ ಆಗ್ತಿರ್ತಾನೆ ಅಂದ್ಬಿಟ್ಟು ಸಹಿಸ್ಕೊಳಕ್ಕಾಗ್ದಂತೆ ಇಷ್ಟೆಲ್ಲ ಆಡ್ತಿದ್ದಾರೆ. ಆಡ್ರಿ, ಒಳ್ಳೇದಾಗಲಿ, ದೇವರು ತುಂಬ ಚೆನ್ನಾಗಿಟ್ಟಿರಲಿ ನಿಮ್ಮನ್ನು ಅಷ್ಟೇ. ಆ್ಯಂಡ್ ಗೈಸ್, ಇವರ ಟಾರ್ಗೆಟ್ ಆಟದ ಬಗ್ಗೆ ನಿಮ್ಮ ಅನಿಸಿಕೆ ಏನಿದೆ ಕಮೆಂಟ್ ಸೆಕ್ಷನ್ ತಿಳಿಸಿ. ಆ್ಯಂಡ್ ಇಲ್ಲಿ ಒಂದು ವಿಷಯ ಅಬ್ಸರ್ವ್ ಮಾಡಿದ್ರೆ ಕ್ಲಿಯರಾಗಿ ಗೊತ್ತಾಗ್ತದೆ, ಇವರು ಬೇಸಿಕ್ ರೂಲ್ಸ್ಗಳನ್ನ ಬ್ರೇಕ್ ಮಾಡ್ತಾ ಹೋಗ್ತಾನೆ ಇದ್ದಾರೆ. ಬಟ್ ಅದರ ಅರಿವು ಕೂಡ ಇಲ್ವಾ ಅನ್ನೋದು ಒಂದು ಪ್ರಶ್ನೆ ಬಂದೇ ಬರುತ್ತೆ. ಆ್ಯಂಡ್ ಇಂಟೆನ್ಷನ್ ಟಾರ್ಗೆಟ್ ಕೂಡ ಮಾಡ್ತಿದ್ದಾರೆ. ಆ್ಯಂಡ್ ಡಿಸರ್ವ್ ಇಲ್ಲದಂಥ ಇರುವಂಥ ಸ್ಪರ್ಧಿಗಳನ್ನ ಒಂದು ಕಳಪೆ ಕೊಡುವಂಥದ್ದು, ಮತ್ತು ಉತ್ತಮ ಕೊಡುವಂಥದ್ದು, ಗ್ರೂಪಿಸಮ್ ಮಾಡುವಂಥದ್ದು, ಫೇವರಿಸಮ್ ಮಾಡುವಂಥದ್ದು, ಇದನ್ನೆಲ್ಲ ಮಾಡ್ತಿರುವಂಥ ಇವ್ರುಗಳಿಗೆ ಸುದೀಪನ ಕ್ಲಾಸ್ ತಗೊಳ್ಳೇಬೇಕಾಗುತ್ತೆ. ತಗೋದ್ರೆ ಅಂತ ಅನ್ಸುತ್ತೆ ಗೈಸ್ ನಿಮಗೆ? ಕಮೆಂಟ್ ಸೆಕ್ಷನ್ ತಿಳಿಸಿ ನೋಡೋಣ. ಆ್ಯಂಡ್ <laughs> ಇವ್ರು ಈ ಟಾರ್ಗೆಟ್ ಮಾಡ್ತಾ ಹೋದರೆ ಇನ್ನೂ ಗಿಲ್ಲಿಗೆ ತುಂಬ ಬೆನಿಫಿಟೇ ಆಗುತ್ತೆ ಹೊರತು ಕೆಟ್ಟದಂತೂ ಆಗಲ್ಲ. ನೋಡುವ ಏನಾಗುತ್ತೆ ಏನು ಕತೆ ಅಂತ. ಸಿಗೋಣ ಗೈಸ್ ಮತ್ತೆ. ತುಂಬ ವಿಷಯಗಳಿದೆ, ತುಂಬ ಜನ ಇನ್ನೂ ವೀಡಿಯೋಗಳನ್ನ ಶೇರ್ ಮಾಡಿದ್ದೀರಾ, ಆ ವಿಡಿಯೋಗಳ ಬಗ್ಗೆ ವೀಡಿಯೋ ಬರುತ್ತೆ, ಮಾತಾಡೋಣ. ಸಿಗೋಣ ಮತ್ತೆ. Thank you guys, love you guys, bye.